Hi friends, good morning ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ನಿನ್ನೆ ವ್ಲಾಗ್ಗೆ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು. ನಿನ್ನೆ ಇರುಮುಡಿ ಕಟ್ಟೋಕ್ಕೆ ಅಂತಂದು ಹೇಳ್ಬಿಟ್ಟು ನಾವು ಬೆಸ್ರಳ್ಳಿಗೆ ಹೋಗ್ತಾ ಇದ್ದೀವಿ ಅಂತಂದು ಹೇಳಿದ್ನಲ್ಲ, ಸೊ ಅದೇ ವಿಡಿಯೋನೇ ಈಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಇರುಮುಡಿ ಎಲ್ಲ ಕಟ್ಟಿದ್ದಾಯಿತು. ಕಟ್ಟಾದಮೇಲೆ ಈಗ ದೇವರು ದೇವಸ್ಥಾನದ ಸುತ್ತ ಸುತ್ತಬಿಟ್ಟು ದೇ ಇವರು ಇರುಮುಡಿ ಹೊತ್ಕೊಂಡು ಈಗ ಬಂದು ಒಂದು ಸೈಡಿಗೆ ನಿಂತಿದ್ದಾರೆ. ಇಲ್ಲಿ ತಂದಿರೋ ಅಂಥ ಹೂನಾರ ಮತ್ತು ನಮ್ಮ ಕೈಯಲ್ಲಿ ಇದ್ದಷ್ಟು ಅಮೌಂಟು ಕೊಟ್ಬಿಟ್ಟು ಮತ್ತು ಇರುಮುಡಿಗೆಲ್ಲ ನಮಸ್ಕಾರ ಮಾಡ್ತಾಯಿದ್ದಾರೆ ದೇವ್ರಿಗೆ. ಇಲ್ಲಿ ಇಲ್ಲಿಂದ ಹೋಗಿ ಸೇರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರ ನಂಬಿಕೆ. ಸೊ ಇಲ್ಲಿ ಈ ಥರ ಅಯ್ಯಪ್ಪ ಸ್ವಾಮಿಯವ್ರನ್ನ ಇರುಮುಡಿ ಅಂದರೆ ಇರುಮುಡಿ ತಗೊಂಡು ಕಳಿಸ್ಬೇಕು ಅಂದರೆ ಸೊ ತುಂಬ ನೋವು ಅನಿಸುತ್ತೆ. ಯಾಕಂದರೆ ಅಲ್ಲಿ ತುಂಬ ಭಾಳ ಜನ ಇರ್ತಾರಂತಲ್ಲ ಅಲ್ಲಿ ಶಬರಿಮಲೆಯಲ್ಲಿ, ಹಂಗು ಅದಕ್ಕೋಸ್ಕರ ಸೇಫಾಗಿ ಹೋಗಿ ಬರಲಿ ಚೆನ್ನಾಗಿ ಆರಾಮಾಗಿ ಅಂತಂದು ಹೇಳ್ಬಿಟ್ಟು ಎಲ್ಲರೂ ದೇವ್ರನ್ನ ಬೇಡ್ಕೊತಾ ಇರ್ತಾರೆ. ಸೊ ಹೋಗಿ ಬರಲಿ ಅಂತಂದು ಹೇಳ್ಬಿಟ್ಟು ಅವ್ರ ಕೈಯಲ್ಲಿರೋದು ಅವರು ಅವ್ರ ಕೈಯಲ್ಲಿ ಎಷ್ಟಿದೆಯೋ ಅಷ್ಟು ಎಲ್ಲ ಕೊಟ್ಬಿಟ್ಟು ಈ ಥರ ಸಹಾಯ ಮಾಡ್ತಾಯಿದ್ದಾರೆ. ಅದು ಇವ್ರ ಪ್ರೀತಿಗೇನೆ, ಯಾರೇನು ಕೇಳಲ್ಲ ಅಮೌಂಟ್ ಕೊಡ್ರಿ ಅಂತ ಹೇಳ್ಬಿಟ್ಟು. ಇವರು ಬ ನಾವು ರಿಲೇಷನ್ಸ್ ಎಲ್ಲರೂ ಹೋಗಿರ್ತೀವಲ್ಲ, ಸೊ ಅವ್ರ ಪ್ರೀತಿಗೆ ಅಂತ ಹೇಳ್ಬಿಟ್ಟು ಈ ಥರ ಕೊಡ್ತಾರೆ ಅಷ್ಟೇ. ಈಗ ತಂದಿರೋರು ನಾನು ಹೂನಾರ ಮತ್ತು ಕೊಟ್ಟೆ, ಹೂನಾರ ಎಲ್ಲ ತಂದಿದ್ವಿ ನಾವು. ನಾನು ನಮ್ಮ ಮನೆಯವ್ರು ಹಾಕ್ಬಿಟ್ಟು ಫೋಟೋಸ್ ಎಲ್ಲ ಇಡಿಸ್ಕೊಂಡ್ವಿ. ಎಲ್ರದ್ದು ಫೋಟೋಸ್ ಎಲ್ಲ ಇಡಿಸ್ತಾಯಿದ್ರು. ಇದು ನೆನಪಿಗೆ ಚೆನ್ನಾಗಿರುತ್ತೆ, ಮತ್ತು ಯಾವಾಗಲಾದರೂ ಸರಿ ನೋಡ್ಕೊಂಡ್ರೆ ಇದೊಂದು ನೆನಪಿರುತ್ತೆ ಅಂತಂದು ಹೇಳ್ಬಿಟ್ಟು ಆತ ಇದು ಮಾಡಿದ್ರು. ಎಲ್ಲರೂ ಫೋಟೋಸ್ ಎಲ್ಲ ಇಡಿಸ್ಕೊಂತ ಇದ್ರು. ಇಲ್ಲಿ ಭಾಳ ಜನ ಅಯ್ಯಪ್ಪ ಸ್ವಾಮಿಯರಾಗಿದ್ದರು. ಯಾಕಂದರೆ ಒಂದು ಮೂವತ್ತಾರು ನಲ್ವತ್ತು ಜನ ಅಷ್ಟಾಗಿದ್ರೇನೋ. ಅದಕ್ಕೆ ನಮ್ಮದೇ ಲೇಟು, ಕೊನೇ ಇರುಮುಡಿ ನಮ್ಮದು. ಸೊ ಅದಕ್ಕೋಸ್ಕರ ತುಂಬ ಲೇಟ್ ಅನ್ನಿಸ್ತು. ನಾವು ಒಂಬತ್ತು ಗಂಟೆಗೆ ಅಂತ ಹೇಳಿದ್ರು. ಒಂಬತ್ತು ಗಂಟೆ ಅಂದಿದ ತಕ್ಷಣ ನಾವು ಓಡಿ ಬಂದುಬಿಟ್ವಿ ಬೇಗ. ಸೊ ಇಲ್ಲಿ ಆಗಿದೆ ಒಂದು ಗಂಟೆ ಅಷ್ಟು ಆಯಿತು. ಈಗ ನೋಡಿರಿ, ನಾನು ಹೂನಾರ ಎಲ್ಲ ಹಾಕಿ ನಾನು ನಮ್ಮ ಮನೆಯವರು ಫೋಟೋಸ್ ಇಡಿಸ್ಕೊಂಡ್ವಿ. ಈಗ ಇಲ್ಲಿಂದ ಹೋಗ್ಬಿಟ್ಟು ಮತ್ತು ಮನೆ ಹತ್ರ ಊಟ ಮುಗಿಸ್ಕೊಂಡೇ ಹೋಗಬೇಕು. ಸೊ ಈ ಥರ ಭಾಳ ಜನ ಬಂದಿದ್ದರು ರಿಲೇಷನ್ಸ್ ಎಲ್ಲರೂ. ಅವರೆಲ್ಲರೂ ಬಂದಿರೋರೆಲ್ಲರೂ ಈ ಥರ ಹೂನಾರ ತರೋದು, ಹಾಕೋದು, ಮತ್ತು ಅವ್ರ ಕೈಯಲ್ಲಿರೋ ದುಡ್ಡು ಕೊಡೋದು, ಹೋಗೋದು ಈ ಥರ. ನಮ್ಮ ಮನೆಯವರು ಒಂದೇ ಒಂದು ಸಲ ಹಾಕಿದ್ರು ಅಯ್ಯಪ್ಪ ಸ್ವಾಮಿ ಮಾಲೆ. ಒಂದು ಸರಿ ಹಾಕ್ಬಾರ್ದು, ಮೂರು ಸಲ ಹಾಕಬೇಕು ಅಂತಂದು ಹೇಳ್ತಾರೆ. ಸೊ ನಮ್ಮ ಮನೆಯವರು ಆದಾಗ ಹಾಕೋದು ಅಂತಂದು ಹೇಳ್ಬಿಟ್ಟು ಒಂದು ಸಲ ಹಾಕಿದ್ರು. ಅವಾಗಲೂ ಅಷ್ಟೇ ಇವರೆಲ್ಲ ಬಂದಿದ್ದರು. ಫುಲ್ ಒಂಥರ ಹಬ್ಬದ ಥರನೇ ಇತ್ತು. ಭಾಳ ಜನ ನಮ್ಮ ಮನೆಯವ್ರು ಇದ್ದಾರಲ್ಲ, ಅವ್ರ ರಿಲೇಷನ್ನು ತುಂಬ ದೊಡ್ಡ ಫ್ಯಾಮಿಲಿ ಅವ್ರದ್ದು. ಸೊ ನಮ್ಮಮ್ಮ ಅವ್ರದ್ದು ನಮ್ಮದು ಕಡಿಮೆನೇ, ಸ್ವಲ್ಪ ಚಿಕ್ಕ ಫ್ಯಾಮಿಲಿನೇ. ಇವ್ರದ್ದು ಭಾಳ ದೊಡ್ಡ ಫ್ಯಾಮಿಲಿ. ಸೊ ಇವರೆಲ್ಲರೂ ಬಂದಿದ್ದರು. ತುಂಬ ಮದುವೆ ಥರನೇ ಆಗಿತ್ತು ನಮ್ಮ ಮನೆಯವರು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಕೊಂಡು ಹೋಗಿ ಇರುಮುಡಿ ತಗೊಂಡು ಹೋಗ್ಬೇಕಾದ್ರೇ. ಅವಾಗ ಫೋಟೋಸ್ ಒಂದು ಇಡಿಸಿದ್ವಿ. ನಾನು ಯೂಟ್ಯೂಬು ಈ ಥರ ಏನೂ ಇಟ್ಟಿರಲಿಲ್ಲ, ವೀಡಿಯೋಸ್ ಏನೂ ಶೇರ್ ಮಾಡ್ಕೊಂಡಿರಲಿಲ್ಲ. ನಾವು ಈ ಥರ ಫೋಟೋಸ್ ಎಲ್ಲ ಇಡಿಸ್ಕೊಂಡಿದ್ವಿ. ಅದು ಯಾವಾಗಲಾದ್ರೂ ನೋಡಿದ್ರೆ ನೆನಪು ಚೆನ್ನಾಗಿರುತ್ತೆ, ಆ ಥರ ನೋಡ್ತಾ ನೋಡ್ತಾ ಇರ್ತೀವಲ್ಲ. ಸೊ ಅದಕ್ಕೋಸ್ಕರ ಇವರು ಅದೇ ಥರನೇ ಫೋಟೋಸ್ ಎಲ್ಲ ಇಡಿಸ್ತಾಯಿದ್ರು. ನೋಡಿರಿ ಎಷ್ಟೊಂದು ಹೂ ಬಿದ್ದಿದೆ ಸ್ವಾಮಿಗೆ. ಎಲ್ಲರೂ ದೊಡ್ಡಪ್ಪ ದೊಡ್ಡಮ್ಮ ಚಿಕ್ಕಮ್ಮ ಮಕ್ಕಳು ಇವರೆಲ್ಲರೂ ಅಕ್ಕ ತಂಗಿರ ಮಕ್ಕಳು. ನಮ್ಮ ಮನೆಯವರು ಅವರಮ್ಮ ಅವರು ನಾಲ್ಕು ಜನ ಅಕ್ಕ ತಂಗಿರು. ಸೊ ಹಂಗಾಗಿ ದೊಡ್ಡ ಫ್ಯಾಮಿಲಿ ಅವ್ರದ್ದು. ಅವ್ರ ತಾತ ಅವರೆಲ್ಲರೂ ಭಾಳ ಆಗೆಲ್ಲ ಅಷ್ಟೇ ನಾಲ್ಕೈದು ಜನ ಒಂದೊಂದು ಮನೆಗೆ. ಈಗೆಲ್ಲ ಒಂದು ಎರಡಕ್ಕೆ ಸಾಕು ಮಾಡ್ಕೊಬಿಡ್ತಾರೆ. ಸೊ ಆಗಿರೋದ್ರಿಂದ ಆ ಕಾಲದಲ್ಲಿ ಆ ಥರ ದೊಡ್ಡ ಫ್ಯಾಮಿಲಿ ಆಗಿಬಿಟ್ಟೈತಿ ಅವ್ರದ್ದು.
ಸೊ ಈಗ ನೋಡಿರಿ, ಫೈನಲಿ ನಮ್ಮ ಮನೆಯವರು ಇದ್ದಾರಲ್ಲ, ಅವ್ರ ಅಮ್ಮ ಚಿಕ್ಕ ತಂಗಿಯವರು ಆಂಧ್ರಕ್ಕೆ ಕೊಟ್ಟಿದ್ದಾರೆ ಕರ್ನಾಟಕದಿಂದ. ಅದಕ್ಕೋಸ್ಕರ ಇವರೆಲ್ಲ ಆಂಧ್ರ ಬೆಸ್ತರಳ್ಳಿ ಈ ಕಡೆನೇ ಕೊಟ್ಕೊಂಡಿರೋದು ಹೆಣ್ಮಕ್ಳನ್ನ. ಸೊ ಫೈನಲಿ ಇನ್ನೇನು ಬಂದಿರೋದೆಲ್ಲ ಮುಗೀತು. ಎಲ್ಲ ಮುಗಿದ್ಮೇಲೆ ಈಗ ಮನೆ ಹತ್ರ ಹೊರಡ್ತಾ ಇದ್ದೀವಿ. ಹೋಗ್ಬಿಟ್ಟು ಅಲ್ಲಿ ಅವ್ರು ಅಡುಗೆ ಮಾಡಿರ್ತಾರೆ, ಊಟ ಮಾಡ್ಕೊಂಡು ಇನ್ನೇನು ಹೊರಡಬೇಕು. ನಮ್ಮ ಇವ್ರದ್ದು ನಮ್ಮ ಹೆಣ್ಮಗಳು ಅವ್ರದ್ದು ಹೊಸ ಮನೆ, ಅಂದರೆ ಹಳೆ ಮನೆ ಎರಡು ಹಿಂದ್ಗಡೆ ಎರಡು ರೂಮ್ ಇದ್ದಾವೆ, ಮುಂದ್ಗಡೆ ಹೊಸ ಮನೆ ಥರ ಎಲ್ಲ ಮಾಡ್ಕೊಂಡಿದ್ದಾರೆ. ಸೊ ಹಂಗಾಗಿ ಇನ್ನೂ ಅದು ಪೆಂಡಿಂಗಲ್ಲಿದೆ ಮನೆ ಕಟ್ಟೋದು. ಅದೇ ಮನೆಯಲ್ಲೇ ಈಗ ಇರುಮುಡಿ ಇದೆಲ್ಲ ಇವ್ರು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿರೋದು ಇದೆಲ್ಲ ತಗೊಂಡೋಗಿದ್ದು ಈ ಮನೆಯಿಂದನೇ. ನೋಡಿರಿ, ಇನ್ನೂ ಹೊರಗಡೆ ಇದೆಲ್ಲ ಇನ್ನೂ ಪ್ಲಾಸ್ಟಿಂಗ್ ಮಾಡಬೇಕು, ಮಾಡಿಬಿಟ್ಟು ಇನ್ನೂ ಇದೇನು ನೆಲನೂ ಏನು ಇನ್ನೂ ಏನೂ ಹಾಕಿಲ್ಲ. ಸೊ ಆದ್ರೂ ಈ ಥರ ಪಾಪ ಅದರಲ್ಲೇ ಎಲ್ಲ ಮಾಡಿಬಿಟ್ಟು ಇಟ್ಟಿದ್ದಾರೆ. ಸೊ ಅಂದ್ಕೋಬೋದು ಯಾಕೆ ಮನೆ ಈ ಥರ ಇದೆ ಅಂತ ಹೇಳ್ಬಿಟ್ಟು. ಇನ್ನೂ ಹೊಸ್ದಾಗಿ ಎಲ್ಲ ರೆಡಿ ಮಾಡ್ತಾ ಇರೋದು. ಅದಕ್ಕೋಸ್ಕರ ಅದೇ ಮನೆಯಲ್ಲೇ ಎಲ್ಲ, ಇನ್ನು ಬೇರೆ ಮನೆ ಹತ್ರ ಹೋಗೋಕ್ಕಾಗಲ್ವಲ್ಲ, ಸೊ ಅದೇ ಮನೆಯಲ್ಲೇ ಇರಲಿ, ಅಡ್ಜಸ್ಟ್ ಮಾಡ್ಕೊತಾರೆ. ಇನ್ನೆಲ್ಲರೂ ನಾವೇ ಅಲ್ವಾ, ಬೇರೆ ಯಾರೂ ಇಲ್ಲ. ಅದಕ್ಕೋಸ್ಕರ ಅದೇ ಥರನೇ ಊಟಕ್ಕಿಟ್ಟರು. ಊಟ ಎಲ್ಲ ಮುಗಿಸಿ ನಾವು ಎಲ್ರಿಗೂ ಹೇಳ್ಬಿಟ್ಟು ಬಂದ್ವಿ. ಬರೋ ದಾರೀಲಿ ಇಲ್ಲೇ ಲಿಂಗದಳ್ಳಿಯಿಂದನೇ ನಾವು ಬರೋದು ನಮ್ಮೂರಿಗೆ. ಅದಕ್ಕೋಸ್ಕರ ಲಿಂಗದಳ್ಳಿಲಿ ಬುಧವಾರ ಬುಧವಾರ ಸಂತೆ ನಡೆಯುತ್ತಲ್ಲ, ನಮಗೆ ಇದೇ ಸಂತೆನೇ, ಯಾವುದೇ ಥರ ಮಾರ್ಕೆಟು ಈ ಥರ ಯಾವುದೂ ಇಲ್ಲ ನಮಗೆ. ಹೋದರೆ ಪಾವಗಡ ಹೋಗಬೇಕು, ಇಲ್ಲಾಂದರೆ ಈ ಕಡೆ ಲಿಂಗದಳ್ಳಿ ಬರಬೇಕು. ಅದಕ್ಕೋಸ್ಕರ ಲಿಂಗದಳ್ಳಿನೇ ಹತ್ರ ನಮಗೆ. ಅದಕ್ಕೋಸ್ಕರ ಇಲ್ಲೇ ತರಕಾರಿ ಎಲ್ಲ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ತರಕಾರಿ ಮುಗ್ದಿತ್ತು ಮನೆಗೆ. ಸೊ ತರಕಾರಿ ಎಲ್ಲ ತಗೊಂಡೆ. ಎಲ್ಲ ತಗೊಂಡು ಮತ್ತೆ ನನ್ನ ತಮ್ಮ ಫೋನ್ ಮಾಡಿದ್ದ, ನನ್ನ ಮಗನಿಗೆ ಇರುಮುಡಿ ಇದೆ, ಇನ್ನೊಂದು ನಾಲ್ಕೈದು ದಿನ ಅಷ್ಟೇ ಇರುಮುಡಿ ಕಟ್ತಾರೆ. ಅದಕ್ಕೋಸ್ಕರ ತವ್ರ ಮನೆಯವರು ಒಂದು ಟವಲನ್ನು ಮತ್ತು ಬ್ಯಾಗ್ ಕೊಡಿಸ್ಬೇಕಂತೆ ನಮಗೆ. ನನ್ನ ತಮ್ಮ ಫೋನ್ ಮಾಡಿದ್ದ, ತಗೊಂಡು ಬನ್ನಿ ಹಂಗೆ ಅಂತಂದು ಹೇಳ್ಬಿಟ್ಟು ಅದಕ್ಕೆ ಅಂಗಡಿಗೆ ಹೋದ್ವಿ. ಇದು ಲಿಂಗದಳ್ಳಿಯಲ್ಲಿರುವ ಗುಪ್ತಾ ಅಂಗಡಿ. ನಾವು ಇದೇ ಅಂಗಡಿಗೆ ಎಲ್ಲ ನೈಂಟಿ ಪರ್ಸೆಂಟ್ ಇಲ್ಲಿಗೆ ಬರೋದು. ಅರ್ಜೆಂಟಿಗೆ ಬೇಕು ಅಂದಾಗ ಪರವಾಗಿಲ್ಲ, ಚೆನ್ನಾಗಿರ್ತಾವೆ ಇಲ್ಲೂ. ಸೊ ಇಲ್ಲಿ ಬಂದುಬಿಟ್ಟು ಈಗ ಟವಲ್ಲು ಅದೆಲ್ಲ ಇವರೆಲ್ಲ ಪರಿಚಯ ತುಂಬ ಕ್ಲೋಸ್ ನನಗೆ, ಅದಕ್ಕೋಸ್ಕರ ಎಲ್ಲ ಮಾತಾಡಿಸ್ತಾ ಇದ್ದರು, ತುಂಬ ದಿನ ಆದಮೇಲೆ ಬಂದಿದೀಯ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಮಾತಾಡ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು, ಅಕ್ಕ ಅಣ್ಣ ಅಷ್ಟೇ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ಒಳ್ಳೆ ರಿಲೇಷನ್ಸ್ ಏನೋ ಅನ್ನೋ ಥರ ಮಾತಾಡಿಸ್ತಾರೆ. ತುಂಬ ನನಗೆ ಅದು ಇಷ್ಟ ಆಗುತ್ತೆ ಅವ್ರು ಮಾತಾಡ್ಸೋದು. ಸೊ ಅಲ್ಲಿಂದ ತಗೊಂಡು ಇನ್ನೇನು ಬಂದ್ವಿ. ಮತ್ತು ಮೊನ್ನೆ ಒಂದು ಮದುವೆ ಆಗಿತ್ತಲ್ಲ, ಸೊ ಅಲ್ಲಿ ಬಳೆ ಶಾಸ್ತ್ರದ್ದು ಕರ್ಕೊಂಡೋಗಿದ್ರು ಬಳೆ ಹಾಕ್ಸೋದಕ್ಕೆ ನಮಗೆ ಅಂತ. ನಾನು ಅದೊಂದು ಕ್ಲಿಪ್ ತಗೊಂಡಿದ್ದೆ, ಅದನ್ನು ಈ ವಿಡಿಯೋದಲ್ಲೇ ಆ್ಯಡ್ ಮಾಡ್ತಾಯಿದ್ದೀನಿ. ಅವ್ರಿಗೂ ಒಂದು ಖುಷಿ ಇರುತ್ತಲ್ಲ ಇದು ನೋಡಿದಾಗ ವೀಡಿಯೋ, ಸೊ ನಮ್ಮನೆ ಮದುವೆ ವೀಡಿಯೋ ಅಂತಂದು ಹೇಳ್ಬಿಟ್ಟು. ಸೊ ಅದಕ್ಕೆ ಇಲ್ಲಿ ಬಂದುಬಿಟ್ಟು ಈಗ ಬಳೆ ಎಲ್ಲ ತೊಡಸ್ಕೊತಾ ಇದ್ದೀವಿ. ನಾನು ಆಗಲೇ ಹಾಕಿಸ್ಕೊಂಡೆ ಬಳೆ ಬಳೆ ಈಗ ನಮ್ಮಮ್ಮನೂ ಮತ್ತು ಅವರು ಅವ್ರ ರಿಲೇಷನ್ ಅವ್ರು ಯಾರ್ಯಾರೆಲ್ಲ ಹಾಕಿಸ್ಕೊತಾ ಇದ್ದಾರೆ. ಸೊ ಇದೊಂದು ಹಳ್ಳಿ ಕಡೆ ತುಂಬ ಚೆನ್ನಾಗಿರುತ್ತೆ. ಏರಿಯಾದಲ್ಲಿರೋರ್ನೆಲ್ಲ ಕರ್ಕೊಂಡೋಗೋದು, ಬಳೆ ಹಾಕ್ಸೋದು ಮದುವೆಗಳಿಗೆ, ಈ ಥರ ಅರ್ಶಿನ ಹಚ್ಚೋದು, ಮತ್ತು ಮದುವೆ ಅಕ್ಕಿ ಮಾಡಬೇಕಾದ್ರೆ ಎಲ್ಲ ಕರೆಯೋದು, ಇದೊಂಥರ ಪದ್ಧತಿಗಳು ತುಂಬ ಚೆನ್ನಾಗಿರ್ತವೆ. ಸೊ ಇಲ್ಲಿ ಚಾಪೆ ಹಾಕ್ಬಿಟ್ಟು ಇವರು ಬಳೆ ತೊಡ್ಸೋದಕ್ಕೆ ಅಂತಂದೇಳ್ಬಿಟ್ಟು ಇಲ್ಲಿ ಕೂರಿಸಿದ್ರು ಮನೆ ಮುಂದೆನೇ. ಭಾಳ ಜನ ಹಾಕ್ಸ್ಕೊಂಡಿದ್ದಾರೆ ಬಳೆ. ಬಳೆದೇ ಭಾಳ ಅಮೌಂಟ್ ಆಗುತ್ತೆ ಈಗ ಮದುವೆಗಳಲ್ಲಿ. ಸೊ ನೋಡಿರಿ, ಅದು ಮುತ್ತೈದೆಯರು ಹಾಕ್ಸ್ಕೋಬೇಕಲ್ಲ, ಅದಕ್ಕೋಸ್ಕರ ಎಲ್ರಿಗೂ ಹಾಕಿಸ್ತಾ ಇರ್ತಾರೆ, ಯಾರಿಗೂ ಬೇಡ ಅಂತಂದೇನು ಹೇಳಲ್ಲ. ಮತ್ತು ಲಾಸ್ಯ ಊರಿಗೆ ಹೊರಟಿದ್ಲು ಇವತ್ತು. ಅಲ್ಲಿಂದ ಬಂದು ಲಾಸ್ಯ ನೋಡ್ರಿ ಈ ಥರ ರೆಡಿಯಾಗಿದ್ದಾಳೆ. ಇದು ನಂದೇ ಸೀರೆ, ನಮ್ಮಮ್ಮ ಅವರು ಕೊಡಿಸಿದ್ರು ಆಗ ಮದುವೆ ಆಗಿ ಒಂದು ವರ್ಷದಲ್ಲಿ ಕೊಡಿಸಿದ್ರು ಈ ಸೀರೆನ. ಇದನ್ನು ನಮಗೆ ಟೈಲರ್ ಸ್ಟಿಚ್ ಮಾಡಿಕೊಡ್ತಾರಲ್ಲ ನನ್ನ ಬ್ಲೌಸ್ ಎಲ್ಲ, ಅವ್ರಿಗೆ ಕೊಟ್ಟಿದ್ದೆ ಈ ಥರ ಸ್ಟಿಚ್ ಮಾಡಿಕೊಡ್ರಿ ಅಂತಂದು ಹೇಳ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ, ನನಗಂತೂ ತುಂಬ ಇಷ್ಟ ಆಯಿತು ಲಂಗ ಬ್ಲೌಸು. ಇದು ನೀರಿಗೆ ಹಾಕಂಗಿಲ್ಲ, ಸುಮ್ಮನೆ ಹಂಗೆ ಹಾಕ್ಬಿಟ್ಟು ಹಂಗೆ ಕ್ಲೀನಾಗಿ ಮೇಂಟೈನ್ ಮಾಡ್ಕೋಬೇಕು ಈ ಸೀರೆನ. ಅವಳು ಚಿಕ್ಕ ಮಗು ಅಲ್ಲ, ಎಲ್ಲಿ ಎಲ್ಲ ಹಾಳು ಮಾಡ್ಕೊಬಿಡ್ತಾಳೆ. ಆದರೂ ಇರಲಿ ಒಂದೆರಡು ಸರಿಗಾದರೂ ಹಾಕ್ಕೊಳ್ಳಿ ಅಂತಂದು ಹೇಳ್ಬಿಟ್ಟು ನಾನು ಹಾಕಿದ್ದು. ಈಗ ಮತ್ತೆ ನಮ್ಮ ಅರವಿಂದ್ ಅವರೆಲ್ಲ ಇದು ಕೆಂಡ ತೊಳೆಯೋಕೆ ಹೋಗಿದ್ರಲ್ಲ ಅವತ್ತು ಅಯ್ಯಪ್ಪ ಸ್ವಾಮಿದು ಅಗ್ನಿಗುಂಡಕ್ಕೆ, ಎಲ್ರಿಗೂ ಸ್ವಲ್ಪ ಜನಕ್ಕೆ ಕಾಲೆಲ್ಲ ಸುಟ್ಟಿತ್ತಂತೆ. ಅದಕ್ಕೋಸ್ಕರ ಅರವಿಂದನಿಗೆ ಕಲ್ಲೇನೋ ತುಳಿದಿದ್ನಂತೆ, ಅದು ನೋವ್ತೈತೆ ಅಂತಂದು ಹೇಳ್ಬಿಟ್ಟು ಫೋನ್ ಮಾಡಿದ್ದ. ಅದಕ್ಕೆ ಒಂದು ಸಾರಿ ನೋಡ್ಕೊಂಡು ಬರೋಣ ಅಂತಂದು ಹೇಳ್ಬಿಟ್ಟು ಹೋದ್ವಿ ಇಲ್ಲಿ ನಮ್ಮೂರಲ್ಲೇ. ಇದು ಊರಿಂದ ಆಚೆ ಐತೆ ದೇವಸ್ಥಾನ. ಈ ದೇವಸ್ಥಾನದಲ್ಲಿರೋದು, ಇಲ್ಲಿ ದೇವಸ್ಥಾನದ ಮುಂದೆನೇ ಬಾವಿ ಇರೋದು. ಇವ್ರ ಸ್ನಾನಕ್ಕೆ ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ. ಅಯ್ಯಪ್ಪ ಸ್ವಾಮಿ ಈ ಥರ ಹೊರಗಡೆನೇ ಇರಬೇಕಂತಲ್ಲ, ಊರೊಳಗಿದ್ದರೆ ಆ ಥರ ಹೆಣ್ಮಕ್ಳು ಎಲ್ಲರೂ ಇರ್ತಾರಲ್ಲ, ಸೊ ಅದು ಚೆನ್ನಾಗಿರಲ್ಲ ಅಂತಂದು ಹೇಳ್ಬಿಟ್ಟು ಈ ಥರ ತುಂಬ ಚೆನ್ನಾಗಿದೆ. ಅಲ್ಲೊಂದು ಚಿಕ್ಕ ಮಗು ಮಾಲೆ ಹಾಕೈತೆ, ಸೊ ಆ ಮಗುಗೆ ಸ್ನಾನ ಮಾಡಿಸ್ತಾಯಿದ್ರು. ನಾವು ಅರವಿಂದನ್ನೆಲ್ಲ ಮಾತಾಡಿಸ್ಕೊಂಡು ಈಗ ಮನೆಗೆ ಹೊರಡಬೇಕು. ಏನೂ ಆಗಿರಲಿಲ್ಲ, ನಾನು ಬರ್ನಲ್ ಅದೆಲ್ಲ ತಂದಿದ್ದೆ, ಏನಾದರೂ ಜಾಸ್ತಿ ಸುಟ್ಟಿದ್ರೆ ಏನಾದರೂ ಹಚ್ಚೋಣ ಅಂತಂದು ಹೇಳ್ಬಿಟ್ಟು. ಏನೂ ಆ ಥರ ಏನು ಸುಟ್ಟಿರಲಿಲ್ಲ, ಸುಮ್ಮನೆ ನೋಡ್ಕೊಂಡು ಹೋಗೋಣ ಅಂತಂದೇಳಿ ಬಂದು ಈಗ ಪರಿಚಯ ಇರೋರ್ನೆಲ್ಲರೂ ಮಾತಾಡಿಸ್ತಾ ಇದ್ವಿ. ಇನ್ನೇನು ಮನೆಗೆ ಹೊರಡಬೇಕು. ಹೊರಡ್ಬಿಟ್ಟು ಇನ್ನೂ ಬಟ್ಟೆ ಎಲ್ಲ ತೊಳೆದಿರೋದು ಹಂಗೆ ಒಣಗಾಕೆ ಹೋಗಿದ್ದೆ. ಊರಿಗೆ ಹೋಗ್ಬೇಕಾದ್ರೆ ಅವನ್ನೆಲ್ಲ ಮಡಚಿಡ್ಬೇಕು. ಸೊ ನೋಡಿರಿ ಈ ಥರ ಇದೆ ಊರಿಂದ ಆಚೆ ಪ್ಲೇಸು, ಎಷ್ಟು ಚೆನ್ನಾಗಿದೆ ಅಂದರೆ ನನಗಂತೂ ತುಂಬ ಇಷ್ಟ ಆಯಿತು. ಅಯ್ಯಪ್ಪ ಸ್ವಾಮಿಯರು ಇರೋಕ್ಕೆ ಇದು ಒಳ್ಳೆ ಪ್ಲೇಸು ನಮ್ಮೂರಲ್ಲಿ. ಈಗ ನೋಡಿರಿ ಬಟ್ಟೆ ಎಲ್ಲ ತೊಳೆದಾಕಿದ್ನಲ್ಲ ಅದನ್ನೆಲ್ಲ ಮಡಚಿಡ್ತಾ ಇದ್ದೀನಿ, ಈಗೆಲ್ಲ ಒಣಗಿತ್ತು. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ಯಾವ ಥರ ಅನ್ನಿಸ್ತು ಈ ವಿಡಿಯೋ ಅಂತ ಹೇಳಿ. ಹಾಗೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ. ನಿಮ್ಮ ಪ್ರೀತಿಗೆ ನಾನು ಯಾವತ್ತಿದ್ರೂ ಚಿರಋಣಿ. ಇದೇ ಥರ ಇರಲಿ ನಿಮ್ಮ ಸಪೋರ್ಟು. ಸಿಗೋಣ ನಾಳೆ ಮುಂದಿನ ವಿಡಿಯೋದಲ್ಲಿ. Thank you for watching. Bye ಎಲ್ರಿ.